ಅಮ್ಮ ಪೂರ್ಣೆ ಸದಾ ಪೂರ್ಣೇಶ.
ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Savitri. ಇವಾಗ 5:15ಕ್ಕೆ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳಿಗೆ ನಾನು ಟ್ಯೂಷನ್ ಕಳಿಸಿದ್ದೀನಿ ಸ್ನೇಹಿತರೆ. ಅವ್ರು ಹೋಗಿದ ನಂತರ ನನ್ನ ಸಾಯಂಕಾಲ ರುಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಆಯಿತು ಅಂತ. ಹಾಗೆ ನಾನು ಇಷ್ಟು ದಿನ ಯಾಕೆ ಬ್ಲಾಗ್ ಹಾಕಿಲ್ಲ ಅಂತ ಸೊ ನಿಮ್ಮ ಜೊತೆನ ಹಂಚ್ಕೊಂಡ್ರೆ ಆಯಿತು ಅಂತ. ಬನ್ನಿ ಸ್ನೇಹಿತರೆ, ನಾನು ಇಷ್ಟು ದಿನ ಯಾಕೆ ಬ್ಲಾಗ್ ಹಾಕಿಲ್ಲ ಅಂತ ಹೇಳ್ತೀನಿ. ಸೊ ಯಾಕೆ ಅಂತಂದರೆ ನಾನು ಒಂದು 2-3 ತಿಂಗಳಾಗಿರಬೇಕೇನೋ ಬಹುಶಃ ಅನಿಸುತ್ತೆ ನಾನು ಬ್ಲಾಗ್ ಹಾಕಿಲ್ಲ. ಶಾರ್ಟ್ಸ್ ವಿಡಿಯೋ ಅಂತ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಆರಾಮನೂ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ನಾನು ತವ್ರ ಮನೆಗೂ ಹೋಗಿದ್ದೆ. 15 ದಿನ ನಾನು ತವ್ರ ಮನೆಯಲ್ಲಿ ಇದ್ದು ಈ ಕಡೆ ನಂದು ಏನಂತ್ರ ಹಾಸ್ಪಿಟಲು ಅಲ್ಲೇ ತೋರಿಸಿದ್ದು ನಮ್ಮ ಗುಲ್ಬರ್ಗ ನಮ್ಮ ತವ್ರ ಮನೆಯಲ್ಲಿ ಹೋಗಿ. ಕೆಮ್ಮು ಜಾಸ್ತಿ ಅಂದರೆ ಕಫ್ ಕಟ್ಟಿತ್ತು ನನಗೆ. ಎಲ್ಲಿ ತೋರಿಸಿದ್ರು ಭೀ ಕಡಿಮೆ ಆಗ್ತಾ ಇರಲಿಲ್ಲ. ಎಲ್ಲ ನೆಬ್ಯುಲೇಷನ್ ಎಲ್ಲ ಹಚ್ಕೊಂಡ್ರು ಭೀ. ಸೊ ಅದಕ್ಕೋಸ್ಕರ ಇಲ್ಲಿನೂ ನಾನು ಬೆಂಗಳೂರಲ್ಲಿ ಒಂದು ಸಲ ತೋರಿಸಿದೆ ಕ್ಲಿನಿಕಲ್ಲಿ. ಅವರು ನೆಬ್ಯುಲೇಷನ್ ಎಲ್ಲ ಹಚ್ಕೊಳ್ಳಿ ಔಷಧಿ ಕೊಟ್ಟಿದ್ದರು. ಅದೆಲ್ಲ ನಾನು ತೊಗೊಂಡ್ರು ಭೀ ನನಗೆ ಕಡಿಮೆ ಆಗಿದ್ದಿಲ್ಲ. ನಾನು ಮತ್ತೆ ನಮ್ಮದು ಊರಿಗೆ ಹೋಗಿದ್ದೆಲ್ಲ ಗುಲ್ಬರ್ಗಕ್ಕೆ. ಸೊ ಅಲ್ಲಿ ಏನೋ ಸ್ಪೆಷಲಿಸ್ಟು, ಕೆಮ್ಮಿಂದು ಸ್ಪೆಷಲಿಸ್ಟು ಹಾಸ್ಪಿಟಲು ಕನ್ಸಲ್ಟ್ ಮಾಡಿದೆ ನಾನಲ್ಲಿ. ಅವ್ರ ಹತ್ರ ಹೋಗಿ ತೋರಿಸ್ಕೊಂಡ್ರೆ ಬೇಗನೆ ಕಡಿಮೆ ಆಯಿತು. ಅಲ್ಲಿನೂ ನಾನು ನೆಬ್ಯುಲೇಷನ್ ಹಚ್ಕೊಂಡೆ. ಇಲ್ಲಿ ಬೆಂಗಳೂರಲ್ಲಿ 5 ಹಚ್ಕೊಂಡೆ, ಮತ್ತು ಅಲ್ಲಿನೂ 5 ಕೊಟ್ಟಿದ್ದರು. ಸೊ ಅಲ್ಲಿನೂ 5 ಹಚ್ಕೊಂಡ ನಂತರ ಅವರು ಹೇಳಿದರು, ಕಫ್ ಜಮಾಗಿಟ್ಟಿದೆ ನಿಮಗೆ, ಡಸ್ಟ್ ಅಲರ್ಜಿ ಇದೆ, ಸೊ ನೀವು ಅಡುಗೆ ಮಾಡುವಾಗ ಮಾಸ್ಕ್ ಅದು ಹಾಕ್ಕೊಂಡು ಅಡುಗೆ ಮಾಡಿ, ಸೊ ಜಾಸ್ತಿ ನಿಮ್ಮ ಹೆಲ್ತ್ ಕಡೆ ಕೇರ್ ತೊಗೊಳ್ಳಿ ಅಂತ ಎಲ್ಲ ನನಗೆ ಡಾಕ್ಟ್ರು ಸಜೆಷನ್ ಕೊಟ್ಟರು. ಸೊ ಅದಕ್ಕೋಸ್ಕರ ನಾನು ಅಡುಗೆ ಮಾಡುವಾಗ ಮಾಸ್ಕೆಲ್ಲ ಬಳಸಿದ್ದೀನಿ ಸ್ವಲ್ಪ ದಿನ. ನನಗೆ ಅಡುಗೆ ಮಾಡುವಾಗ ಅದು ಸ್ಮೆಲ್ ಇರುತ್ತಲ್ಲ, ಅದ್ರಲ್ಲಿಂತನೂ ಸ್ವಲ್ಪ ನನಗೆ ಕಷ್ಟ ಆಗ್ತಾಯಿತ್ತು. ಇದೆಲ್ಲ ಮೊದಲು ನನಗೇನು ಅಂದರೆ ಮೊದಲು ಬೆಂಗಳೂರು ಬರೋಕ್ಕಿಂತ ಮುಂಚೆ ಇದೇನು ಈ ಥರ ಅನ್ನಿಸ್ತಾ ಇರಲಿಲ್ಲ. ಇಲ್ಲಿ ಬೆಂಗಳೂರು ಬಂದ ನಂತರ ಡೋರ್ ಲಾಕ್ ಮಾಡ್ಕೊಂಡು ಒಳಗೆ ಕೂತ್ಕೋತೀವಲ್ಲ, ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ಸೊ ಅದಕ್ಕೋಸ್ಕರ ಹಿಂಗಾಗಿರಬೇಕು ಅಂತ ನನಗೆ ವೀಡಿಯೋ ಮಾಡೋಕ್ಕೂ ಆಗಿಲ್ಲ. ಅಲ್ಲಿ 15 ದಿನ ತವ್ರ ಮನೇಲಿ 15 ದಿನ ಇದ್ದು ಮತ್ತೆ ಸ್ವಲ್ಪ ಇಲ್ಲಿ ಬಂದ ನಂತರ 15 ದಿನ ಸುಧಾರಿಸ್ಕೊಳ್ಳೋಕ್ಕೆ ನನಗೆ ಟೈಮ್ ಆಯಿತು. ಯಾಕೆಂದರೆ ಮಾಸ್ಕ್ ಹಾಕ್ಕೊಂಡು ಅಡುಗೆ ಮಾಡೋದು, ಕಸ ಗುಡಿಸುವಾಗ ಮಾಸ್ಕ್ ಹಾಕ್ಕೊಂಡು ಕಸ ಗುಡಿಸೋದು, ಇಷ್ಟೆಲ್ಲ ಆಗ್ತಿತ್ತಲ್ಲ. ಎಲ್ಲಿ ವಿಡಿಯೋ ಮಾಡಿದ್ರೆ ಆಯ್ತಪ್ಪ ಮಾಸ್ಕ್ ಹಾಕ್ಕೊಂಡು ಅಂತ ನಾನು ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಮುಂದೆ ಬರಲಿಲ್ಲ. ಅದಕ್ಕೆ ಶಾರ್ಟ್ ವಿಡಿಯೋ ಅಂತಂದರೆ ಯಾವಾಗಾದರೂ ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೆ. ಶಾರ್ಟ್ ವಿಡಿಯೋ ಮಾಡೋಕ್ಕೆ ನಿಜ ಹೇಳಬೇಕು ಅಂದರೆ ನನಗೆ ಅಷ್ಟೊಂದು ಶಾರ್ಟ್ ವಿಡಿಯೋಸಲ್ಲಿ ಇಂಟ್ರೆಸ್ಟ್ ಇಲ್ಲ. ಲಾಂಗ್ ವಿಡಿಯೋನೇ ಮಾಡ್ಕೊಂಡ್ರೆ ತುಂಬಾ ಇಷ್ಟ ಇದೆ. <laughs> ಏನೋ ಗೊತ್ತಿಲ್ಲ, ಲಾಂಗ್ ವಿಡಿಯೋ ಮಾಡಬೇಕು ಅಂತ ಮಾಡ್ತೀನಿ.
ಅದು ಏನಾಗ್ತಾಯಿದೆ ಅಂತ ಗೊತ್ತಿಲ್ಲ, ವ್ಯೂಸು ಜಾಸ್ತಿ ಆಗ್ತಾಯಿಲ್ಲ. ಅಲ್ಲೂ ಅಂತೂ ತುಂಬ ಬೇಜಾರು ಆಗ್ತಾ ಇರುತ್ತೆ ಒಂದೊಂದು ಟೈಮಲ್ಲಿ. ಸೊ ಇವತ್ತೆಲ್ಲ ನಾಳೆ ವ್ಯೂಸ್ ಆಗುತ್ತೆ ಅಂತ ಹೋಗಿ ಬಿಡಬಾರ್ದು ಅಂತ ಮಾನಿಟೈಸನ್ ಆಗಿದೆ, ಯಾಕಪ್ಪ ನಡ್ಬರ್ಕಲ್ಲೇ ಡ್ರಾಪ್ ಮಾಡಬೇಕು, ಸೊ ಕಂಟಿನ್ಯೂ ಮಾಡಿದ್ರೆ ಆಯಿತು ಅಂತ ಮತ್ತೆ ನಾನು ಇವಾಗ ಆರೋಗ್ಯ ಎಲ್ಲ ಸುಧಾರಿಸಿದ ನಂತರ ಮತ್ತೆ ನಾನು ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ನೋಡಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಟ್ಟು ಸೊ ನಾನಿದು ಮನೇನ ಕ್ಲೀನ್ ಮಾಡ್ಕೋತೀನಿ. ಮಕ್ಕಳಿದ್ದ ಮನೆ ನಿಮ್ಗೆ ಗೊತ್ತಿರುತ್ತೆ ಸ್ನೇಹಿತರೆ ಹೇಗಿರುತ್ತೆ ಅಂತ, ಎಲ್ಲರ ಮನೆಯಲ್ಲಿ ಇದ್ದಿದೆ. 2-3 ಸಲ ನಾವು ಕ್ಲೀನ್ ಮಾಡಿದ್ರು ಮತ್ತು ಹಾಗೆ ಆಗೋದು. ಸೊ ನನ್ನ ಮನೆಯಲ್ಲಿ ಜಾಸ್ತಿ ನನ್ನ ಮಕ್ಕಳು ಏನು ಮಾಡ್ತಾರೆ ಅಂದರೆ ಡ್ರಾಯಿಂಗ್ ಮಾಡೋದು, ಮತ್ತು ಜಾಸ್ತಿ ಡ್ರಾಯಿಂಗ್ ಮಾಡ್ತಾನೆ ನನ್ನ ಮಗ. ಪೇಜಸ್ ಏನು ಮಾಡುತ್ತೆ ಜಾಸ್ತಿ ಡ್ರೈ ಕಸ ಅಂದರೆ ಪೇಜಸ್ಗಳು ಹರಿಯೋದು, ಪೇಜಸ್ಗಳಿಗೆ ಡ್ರಾಯಿಂಗ್ ಮಾಡಿ ಈ ಥರ ಎಲ್ಲ ಮನೆಯಲ್ಲಿ ಕಸ ತುಂಬ ಜಾಸ್ತಿನೇ ಇರುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಮಕ್ಕಳಿದ್ದಾಗ ಏನು ಅಂತ ಪರಿ ನಾನು ಕೇರ್ ತೊಗೊಳಲ್ಲ, ಮನೆ ಕ್ಲೀನಿಂಗ್ ಇರಲಿ ಇರಲಿ ಅಂತ. ಸ್ವಲ್ಪ ಮಕ್ಕಳು ದೊಡ್ಡವರಾದ ನಂತರ ಸೊ ಅವ್ರಿಗೂ ಹೇಳ್ಕೊಡ್ಬೋದು, ಅವ್ರಿಗೂ ಸ್ಟಿಕ್ಕಲ್ಲಿ ಇಡ್ಬೋದು ಅಂತ. ಇವಾಗ ನೋಡಿ ಅವ್ರು ಟ್ಯೂಷನ್ಗೆ ಹೋಗಿದ್ದಾರೆ, ಮನೆ ಮಾತ್ರ ಶಾಂತಿಯಿಂದ ಇದೆ. ಸೊ ಅವ್ರು ಬಂದ ನಂತರ ಮತ್ತೆ ಸ್ಟಾರ್ಟ್ ಆಗುತ್ತೆ. ಇವಾಗ ನಂದು ಈ ಮನೆ ಅಂದರೆ TV ರೂಮ್ದಂದು ಎಲ್ಲ ಮನೆ ಕ್ಲೀನ್ ಮಾಡಿ ಇಟ್ಕೊಂಡೆ, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡೆ. ನಿಮ್ಮದ್ರೆ ಇವಾಗ ಕಿಚನಲ್ಲಿ ನೋಡಿ ಎಲ್ಲ ಅಂದರೆ ಬೆಳಗ್ಗೆ ತೊಳೆದು ಪಾತ್ರೆಗಳು ಎಲ್ಲ ಹಾಗೆ ಇಟ್ಟಿದ್ದೀನಿ. ಸೊ ಅದನ್ನೆಲ್ಲ ಕೆಲಸನ ಮಾಡ್ಕೋತಾ ಇರ್ತೀನಿ ನೋಡಿ. ಇವೆಲ್ಲ ಕ್ಲೀನ್ ಮಾಡಬೇಕು, ಮತ್ತು ಸಾಯಂಕಾಲ ಅಡುಗೆ ಮಾಡಬೇಕಲ್ವ. ಮಕ್ಕಳು ಹೋದ ನಂತರ ಅಂದರೆ ಮಕ್ಕಳು ಇದ್ದಾಗ ಕೆಲಸ ಆಗಲ್ಲ, ಏಕೆ ಮಾಡಬೇಕು ಅಂತಂದರೆ ಅಡುಗೆ ಮನೇಲಿ ಬರ್ತೀವಿ, ಬಂದಾಗ ಏನು ಮಾಡ್ತೇವೆ ಮಕ್ಕಳು ಕರಿತಾ ಇರ್ತಾರೆ ಮಮ್ಮಿ ಮಮ್ಮಿ ಅಂತ. ಸೊ ಈ ಕಡೆ ಅಡುಗೆನೂ ಆಗಲ್ಲ, ಈ ಕಡೆ ಮಕ್ಕಳಿಗೆ ಓದಿಸ್ಬೇಕು, ಇಲ್ಲ ಏನೇ ಹೇಳ್ಕೊಡ್ಬೇಕು ಅಂದ್ರೂ ಭೀ ಆಗಲ್ಲ. ಅದಕ್ಕೋಸ್ಕರ ನಾ ಅವ್ರಿಗೆ ಏನು ಮಾಡ್ತೀನಿ ಅಂದರೆ TV ಹಾಕ್ಕೊಡ್ತೀನಿ, ಇಲ್ಲ ಮತ್ತು ಡ್ರಾಯಿಂಗ್ ಮಾಡ್ತೀನಿ ಅಂತಂದರೆ ಅವನಿಗೋಸ್ಕರ ನನ್ನ ಮಗನಿಗೋಸ್ಕರ ಅಂತ ಒಂದು ಸಪ್ರೇಟು ಡ್ರಾಯಿಂಗ್ ಬುಕ್ಕೇ ಇಟ್ಬಿಟ್ಟಿದ್ದೆವು ಡ್ರಾಯಿಂಗ್ಸಲ್ಲಿಂದ. ಅವನು ಡ್ರಾಯಿಂಗ್ ಬೇಕಾದರೆ ಒಂದು ನೋಟ್ಬುಕ್ಕಲ್ಲಿ ಡ್ರಾಯಿಂಗ್ ಮಾಡ್ಕೋತಾ ಇರ್ತಾನೆ. ಅವಾಗ ನಾನು ಅಡುಗೆ ಮಾಡ್ಕೋತಾ ಇರ್ತೀನಿ, ಇಲ್ಲ ಅವನ ಜೊತೆ ಮಾತಾಡ್ಕೋತಾ ಅಡುಗೆ ಮಾಡ್ತೀನಿ. ಸೊ ಇವಾಗ ರಾತ್ರಿಗೆ ಅಂದರೆ ರಾತ್ರಿಗೆ ನಮಗೆ ರೊಟ್ಟಿ, ಪಲ್ಯ, ಚಪಾತಿ, ಸಾರು, ಅನ್ನ ಎಲ್ಲ ಕರೆಕ್ಟಾಗಿರಬೇಕು. ಮಾರ್ನಿಂಗ್ ಮತ್ತು ಮಧ್ಯಾಹ್ನ ನಾವು ಜಾಸ್ತಿ ಅಷ್ಟೊಂದು ಅಡುಗೆ ಕಡೆಗೆ ಜಾಸ್ತಿ ನಾನು ಇದು ಮಾಡೋಂಗಿಲ್ಲ, ಯಾಕಂದರೆ ಲೈಟಾಗೆ ತಿನ್ನೋದು. ಮಕ್ಕಳು ಭೀ ಬೆಳಗ್ಗೆನೇ ಹೋಗ್ತಾರೆ 8 ಗಂಟೆ 8:30ಗೆ. ಸೊ ಯಜಮಾನ್ರು 9 ಗಂಟೆಗೆ ಹೋಗ್ತಾರಲ್ವ. ಸೊ ನಾನು ಜಾಸ್ತಿ ಅಂದರೆ ನೈಟೇ ಅಡುಗೆ ನಮ್ಮ ಮನೇಲಿ ಜಾಸ್ತಿ ಅಂದರೆ ಫುಲ್ಲು <laughs> ಅನ್ನ ಸಾರು ಈ ಥರ ಚಪಾತಿಯಲ್ಲಿ ರೊಟ್ಟಿಯಲ್ಲಿ ಪಲ್ಯ ಈ ಥರ 4 ಐಟಮ್ ಇರಬೇಕು. ಹಾಗೆ ಸ್ನ್ಯಾಕ್ಸು ಮ್ಯಾಗಿ ಏನಾದರೂ ಭೀ. ಇವತ್ತು ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ನೋಡಿ ಬಡಿತಾ ಇಲ್ಲ, ನಾನು ಚಪಾತಿ ಹಿಂದೆ ಲಟ್ಟಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಇದೇ ರೂಢಿ ಹಾಕೋಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಎಪ್ರಾನ್ ತೊಗೊಂಡಿದ್ದೀನಿ ಸ್ನೇಹಿತರೆ, ಎರಡು. ನನಗೆ ರೊಟ್ಟೆ ಮಾಡಲಿ ಚಪಾತಿ ಮಾಡಲಿ ಏನೇ ಒಟ ಮಾಡುವಾಗ ಆ ಹಿಟ್ಟೇನಿರುತ್ತೆಲ್ಲ ಇಲ್ಲಿ ಹೊಟ್ಟೆಗೆ ಹತ್ತಿ ಏನಾಗುತ್ತೆ ಅಂತಂದರೆ ಬಟ್ಟೆ ಅಲ್ಲೇ ಅಂದರೆ ಎರಡು ಮೂರು ನನ್ನದು ನೈಟಿ ಏನಾಗಿದೆ ಅಂತಂದರೆ ಅಲ್ಲೇ ಹರಿದ್ಬಿಟ್ಟದ. ಅದಕ್ಕೋಸ್ಕರ ನಾನು ಎಪ್ರನ್ ತೊಗೊಂಡಿದ್ದೀನಿ. ಬಟ್ಟೆನೂ ಗಲೀಜಾಗಲ್ಲ ಮತ್ತು ಕ್ಲೀನಾಗಿರುತ್ತೆ. ಎಪ್ರನ್ ಹಾಕೋತೀನಿ ರೊಟ್ಟಿ ಮಾಡುವಾಗ, ಮತ್ತು ತೆಗೆದುಬಿಡ್ತೀನಿ. ಇವಾಗ ನೋಡಿ ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ರೊಟ್ಟಿ ಅಂತ ಆಗಿದೆ. ಅದೇ ಹಂಚಿನ ಮ್ಯಾಗೆ ನಾನು ಕಡಲೆ ಬೀಜನ ಹುರ್ಕೊಂಡು ಹೀರಿಕಾಯಿ ಮಾಡ್ಕೋಬೇಕು ಅಂತ ಹೀರಿಕಾಯಿ ಇಟ್ಟಿದ್ದೆ ಸ್ನೇಹಿತರೆ. ಹೀರಿಕಾಯಿ ಚೆನ್ನಾಗಿದ್ದಿದ್ದಿಲ್ಲ, ಅದಕ್ಕೋಸ್ಕರ ನಾನು ಬಿಸಾಡಿದೆ. ಇವಾಗ ಮೂಲಂಗಿನೂ ಸಿಪ್ಪೆ ಸುಲ್ಕೊಂಡಿದ್ದೀನಿ, ಕ್ಯಾರೆಟ್ ಸಿಪ್ಪೆ ಸುಲ್ಕೊಂಡಿದ್ದೀನಿ. ನೀವು ಅಂತಿರ್ಬೋದು ಎಲ್ಲ ಒಂದೊಂದು ಇಟ್ಕೊಂಡು ಏನು ಮಾಡ್ತಾ ಇದ್ದಾಳೆ ಅಂತ. ಸೊ ಕಡಲೆ ಬೀಜ ಹುರ್ಕೊಂಡು ಮತ್ತು ಸಿಪ್ಪೆ ಸುಲ್ದಿದ್ದೀನಿ. ಇವತ್ತು ನಾನು ಕ್ಯಾಪ್ಸಿಕಮ್ ಪಲ್ಯ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಕ್ಯಾಪ್ಸಿಕಮ್ ಪಲ್ಯ ಇದು ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ. ನಾವು ಹೇಗೆ ಮಾಡ್ಕೋತೀವೋ ಡೈಲಿ ಅದನ್ನೇ ಕಡಲೆ ಬೀಜನೇ ಹಾಕೋದು, ನಾನು ಜಾಸ್ತಿ ಏನೂ ಹಾಕಲ್ಲ ಅದ್ರಾಗ. ಈರುಳ್ಳಿ, ಟೊಮೆಟೊ ಅಷ್ಟೇ. ಮತ್ತು ರ್ಯಾಡಿಶು ಮತ್ತಂದರೆ ಏನಂತಾರೆ ಕ್ಯಾರೆಟು ಸಿಪ್ಪೆ ಮೇಲಿಂದ ಬರ್ಚಿಟ್ಟಿದ್ದೀನಿ. ಯಾಕೆ ಅಂತಂದರೆ ಅದನ್ನು ಆಮೇಲೆ ಹೇಳ್ತೀನಿ ಅಂತ. ಇವಾಗ ನೋಡಿ ಕ್ಯಾಪ್ಸಿಕಮ್ ಪಲ್ಯ ಅನ್ನೋದು ರೆಡಿ ಆಯಿತು. ಸೊ ಮಿಕ್ಸಿ ಜಾರಿಗೆ ಕಡಲೆ ಬೀಜ ಹಾಕಿದ್ದೆಲ್ಲ ಹಾಕಿ ಖಾರ ಉಪ್ಪು ಅರಿಶಿನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಮಕ್ಕಳು ಬಂದರು ನೋಡಿ ಸ್ಕೂಲ್ ಟ್ಯೂಷನಿಂದ. ಮಕ್ಕಳು ಬಂದ ನಂತರ ಹೇಳಿದೆಲ್ಲ ಕ್ಲೀನಾಗಿದ್ದಿದ್ದು ಹೇಗೆ ಮಾಡಿದ್ದಾರೆ ನೋಡಿ, ಇದೇ ಥರ ಆಗೋದು ಮಕ್ಕಳು ಇದ್ದ ಮನೆಯೇ. ಅವರು ಬಂದ ನಂತರ ಊಟ ಇದು ಏನೂ ಕೇಳೋಂಗಿಲ್ಲ. ಮತ್ತೇನು ಬಂದ ನಂತರ ಒಂದು ಡ್ರಾಯಿಂಗ್ ಮಾಡ್ತಾನೆ. 8 ಗಂಟೆ 8:30 ತನಕ ಅವನು ಡ್ರಾಯಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಾನೆ. ಟ್ಯೂಷನಿಂದ ಬಂದ ಬಳಕನೂ ಡ್ರಾಯಿಂಗ್ ಬಿಡೋದಿಲ್ಲ ಅವನು, ಯಾವಾಗಲೂ ಹೀಗೆ ಮಾಡ್ಕೋತಾ ಇರ್ತಾನೆ ನೋಡಿ ಕೇಳ್ತಾ ಇದ್ದರೆ.
ಅದ್ಯಾರ್ದು ಬಟರ್ಫ್ಲೈ? ಅದು ಎಲ್ಲಿ ತಂದಿದ್ಯಾ? ನಿಂದೆಲ್ಲ ಎಲ್ಲಿಂದ ಬಂತು?
ಇವಾಗಂದರೆ ನಾನು ಅಡುಗೆ ಎಲ್ಲ ಆಲ್ಮೋಸ್ಟ್ ನೋಡಿ ಪಲ್ಯ ಸ್ವಲ್ಪ ಗ್ರೇವಿ ಇಟ್ಕೋತೀನಿ ಸ್ನೇಹಿತರೆ. ಏಕೆ ಅಂತಂದರೆ ಅನ್ನಕ್ಕೂ ಮತ್ತು ರೊಟ್ಟಿಗೆ ಎರಡಕ್ಕೂ ಆಗಲಿ ಅಂತ ಜಾಸ್ತಿ ಮಾಡಲ್ಲ, ಲೈಟಾಗಿ ಇಷ್ಟೇ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಮಗಂದ್ರೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ನಾನು ಕ್ಯಾರೆಟ್ ಕಟ್ ಮಾಡ್ಕೊಂಡಿದ್ದೆ ಮತ್ತು ಮೂಲಂಗಿನೂ ಸಿಪ್ಪೆ ಸುಲ್ಕೊಂಡಿದ್ದಲ್ಲ, ಇವಾಗ ಕಟ್ ಮಾಡ್ಕೋತೀನಿ ನೋಡಿ. ನಾನು ಮೂಲಂಗಿನ ಈ ಥರ ಕಟ್ ಮಾಡಿಕೊಂಡು ಹಂಚಿನಲ್ಲಿ ಫ್ರೈ ಮಾಡ್ಕೋತೀನಿ ಸ್ನೇಹಿತರೆ. ನೋಡಿ ಕ್ಯಾರೆಟ್ ಏನು ಮಾಡ್ತೀನಿ, ಅದು ಹಾಗೆ ತಿನ್ನೋಕ್ಕೆ ಕಟ್ ಮಾಡ್ಕೇಸಿನ ಊಟದ ಜೊತೆಗೆ ಇಟ್ಟಿದ್ದೀನಿ. ಹಾಗೆ ಕುಕಂಬರ್ನೂ ಇಟ್ಟಿದ್ದೀನಿ ನೋಡಿ, ಸೌತೆಕಾಯಿನೂ ಇಲ್ಲೆಲ್ಲ ನೋಡಿ ಇವೆರಡು ಹಾಗೆ ತಿನ್ನೋಕೆ ಇಟ್ಟಿದ್ದೀನಿ ಊಟದ ಜೊತೆಗೆ. ಮತ್ತಂದರೆ ಮೂಲಂಗಿ ಅಂದರೆ ಹಂಚಿನ ಮೇಲೆ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕಿ ಸ್ವಲ್ಪ ಅದ್ರಾಗೆ ಸಾಲ್ಟ್ ಹಾಕಿಸಿಂದ್ರೆ ಫ್ರೈ ಮಾಡ್ಕೋತೀನಿ. ಯಾಕೆ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ನೈಟ್ ಊಟಕ್ಕೆ ಅಂತ ಒಂದೇ ಟೈಮಿಗೆ ಇಷ್ಟೆಲ್ಲ ಯಾಕೆ ಅಂತಂದರೆ, ತರಕಾರಿ ಇದ್ದಾಗ ಮಾತ್ರ ನಾನೇನು ಮಾಡ್ತೀನಿ ಇಷ್ಟೊಂದು ಮಾಡ್ತೀನಿ. ತರಕಾರಿ ಇಲ್ಲ ಅಂತಂದರೆ ಸುಮ್ಮನೆ ಬೇಳೆ ಸಾಂಬಾರು ಇಲ್ಲ ಮೊಟ್ಟೆ ಸಾರು ಏನಾದ್ರು ಮಾಡ್ಕೋತೀನಿ. ಇವನ್ ನಮ್ಮ ಬಳಿ ಫ್ರಿಜ್ ಅಂದರೆ ಇಲ್ಲ, ನಿಮ್ಗೆ ಗೊತ್ತೇ ಇದೆ. ಫ್ರಿಜ್ ಇಲ್ಲ ಅಂತಂದರೆ ಬೆಲ್ಲ ಕೆಟ್ಟು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಡೈಲಿ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದರೆ ವೇಸ್ಟ್ ಆಗಲ್ಲ, ಚೆಲ್ಲೋದು ಹತ್ತಲ್ಲ ಅಂತ. ಸೊ ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು ಒಂದೇ ಟೈಮ್ ಅಂತಲ್ಲ, ಊಟದ ಟೈಮಿಗಲ್ಲಿ ಹಾಗೆ ತಿನ್ನೋಕ್ಕಾಗಲಿ ನಾನು ಕೊಡ್ತಾ ಇರ್ತೀನಿ. ಯಾಕೆ ವೇಸ್ಟ್ ಮಾಡಬೇಕು, ಬಿಸಾಡಬೇಕು ಅಂತ. ಸೊ ಇದು ಅಂತ ತುಂಬಾ ಚೆನ್ನಾಗತ್ತೈತೆ ರ್ಯಾಡಿಶ್. ಈ ಥರ ನಾವು ಈಗ 2 ಡೇ ಡೈಲಿ ಅಂದರೆ ಪಲ್ಯ ಮಾಡ್ತೀನಿ, ಪಲ್ಯನೂ ತುಂಬ ಚೆನ್ನಾಗಾಗುತ್ತೆ. ಈ ಥರ ಫ್ರೈನು ಒಂದೇ ಟೈಮಿಗೆ ಎರಡೆರಡು ಪಲ್ಯ ಮಾಡಿದ್ರೆ ಸುಮ್ಮನೆ ಯಾಕೆ ಅಂತ ಈ ಥರ ಫ್ರೈ ಮಾಡ್ಕೊಂಡ್ರೆ ಶಾರ್ಟ್ ಟೈಮಲ್ಲಿ ಎಷ್ಟೊಂದು ತರಕಾರಿನೂ ನಾವು ತಿನ್ಬೋದು, ಮಕ್ಳಿಗೂ ರೂಢಿನೂ ಹಾಕೋಬೋದು. ಮಕ್ಕಳು ತಿನ್ನಲ್ಲ, ಆದ್ರೂ ಭೀ ಅವ್ರಿಗೆ ತಿನ್ನಬೇಕು ಅಂತ ಹೇಳ್ತೀನಿ ಅವ್ರಿಗೆ, ಇದನ್ನು ತಿನ್ನಬೇಕು, ಇದು ತಿಂದರೆ ಚೆನ್ನಾಗಿ ಹೆಲ್ತಿಗೆ ಒಳ್ಳೆಯದು ಅಂತ. ಸೊ ಅನ್ನ ಆಗಿದೆ ನೋಡಿ, ಪಲ್ಯ ಆಗಿದೆ, ಮತ್ತು ರೊಟ್ಟೆ, ಮತ್ತು ರ್ಯಾಡಿಶ್ ಫ್ರೈ ಆಗಿದೆ, ಮತ್ತು ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲ ಇಟ್ಟಿದ್ದೀನಿ. ಈಗ ಮಕ್ಕಳಿಗಂತೂ ಊಟ ಮಾಡಿಸೋ ಟೈಮ್ ಆಯಿತು, ನಂದು 8:30 ಆಗ್ತಾಯಿದೆ. ಇದು ಮಧ್ಯಾಹ್ನ ಮಾಡಿದ್ದು ಆಲೂಗಡ್ಡೆ ಪಲ್ಯ ನೋಡಿ, ಇದನ್ನು ಮಿಕ್ಕಿದೆ. ಅದನ್ನು ಮಕ್ಕಳು ತಿಂತಿರೋದ್ರೆ ಕೊಡೋದು, ಯಾಕಂದರೆ ಚೆನ್ನಾಗಾಗಿದೆ. ಅದನ್ನು ಡ್ರೈ ಆಗೇ ಮಾಡಿದೆ ನಾನು ಆಲೂಗಡ್ಡೆ ಪಲ್ಯ. ಇವಾಗೆಲ್ಲ ಹಾಕ್ಕೊಡ್ತೀನಿ ನೋಡಿ ನಾನು. ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ಥರ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಒಂದೇ ಟೈಮಲ್ಲಿ ನಾವು ಮಕ್ಕಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ಅವ್ರಿಗೂ ಹೆಲ್ತಿಯಾಗಿ ತಿನ್ಬೋದು. ಸೊ ಹಾಗೆಯೇ ಅವ್ರಿಗೂ ನಾವು ಕಲಿಸ್ಕೊಡ್ಬೋದು. ಜಾಸ್ತಿ ಮಾಡೋದು ಅವಶ್ಯಕತೆ ಇಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಒಂದು ನಾಲ್ಕು ನಾಲ್ಕು ಊಟದ ಟೈಮಿಗೆ ಎಲ್ಲ ನಾಲ್ಕು ನಾಲ್ಕು ಪೀಸ್ ತಿಂದರೆ ತುಂಬ ಹೊಟ್ಟೆ ತುಂಬುತ್ತೆ, ಹಾಗೆಯೇ ಹೆಲ್ತಿಯಾಗಿ ಇರುತ್ತೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಹೇಳ್ತೀನಿ, ಇದು ಜಾಸ್ತಿ ತಿನ್ನಬೇಕು, ಇದು ತಿಂದರೆ ಜಾಸ್ತಿ ನೀರಿನ ಅಂಶ ಇರುತ್ತೆ, ಒಳ್ಳೆಯದು, ಕಲರ್ ಬರುತ್ತೆ ಎಲ್ಲ ನನ್ನ ಮಗಳಿಗೆ ನಾನು ಹೇಳ್ಕೊಡ್ತಾ ಇರ್ತೀನಿ.
Close your eyes, bend your head, Sharda prayer. ಅಮ್ಮ ಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲವೇ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನ ವಿದ್ಯೆ ಪಿತಾ ದೇವೋ ದಿತಾ ದೇವೋ ಮಹೇಶ್ವರ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಬ್ಲಾಗನ್ನು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Okay, bye, take care.